ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಈಗ ಚುನಾವಣಾ ಅಖಾಡ ರಂಗೇರಿದೆ ಅಂತ ಹೇಳ್ಬೋದು. ಏನು ಕೋಲಾರದಲ್ಲಿ ಇಪ್ಪತ್ತೇಳು ಬಾರಿ ಕಾಂಗ್ರೆಸ್ ಸಂಸದರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ಈಗಾಗಲೇ ಅಧಿಕೃತವಾಗಿ ಅಖಾಡಕ್ಕೆ ಧುಮುಕಿದ್ದಾರೆ. ಮತ್ತೆ ಹೊಸ ಮುಖ ಅದೇ ಈ ಈ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಯಾಗಿ ಎಸ್ ಮುನ್ಸ್ವಾಮಿ ಅವರು ಕಾಡುಗೋಡಿ ವಿಧಾನಸಭಾ ಕ್ಷೇತ್ರದ ಒಬ್ಬ ಕಾರ್ಪೊರೇಟರ್ ಆಗಿರ್ತಕ್ಕಂಥವರು ಈಗ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಏನು ಅಧಿಕೃತವಾಗಿ ನಿನ್ನೆ ಏನು ಅಧಿಕೃತವಾಗಿ ಅಖಾಡಕ್ಕೆ ಧುಮುಕಿದ್ದಾರೆ. ಈ ಒಂದು ವಿಚಾರದಲ್ಲಿ ಈಗಾಗಲೇ ಈ ಒಂದು ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ಈ ಎರಡೂ ಕ್ಷೇತ್ರಗಳು ನಿರ್ಣಾಯಕ ಪಾತ್ರವನ್ನ ವಹಿಸ್ತವೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಎರಡು ಲಕ್ಷ ಹದ್ನ ಎರಡು ಲಕ್ಷ ಹದ್ನಾಲ್ಕು ಸಾವಿರ ಜನ ಇಲ್ಲಿ ಏನು ಮತದಾರರಿದ್ದಾರೆ. ಕಳೆದ ವಿಧಾನಸಭಾ ಕದಲ ಕಳೆದ ಒಂದು ಲೋಕಸಭಾ ಒಂದು ಚುನಾವಣೆಯಲ್ಲಿ ಈ ಒಂದು ಕ್ಷೇತ್ರದಿಂದ ಎಂಬತ್ತು ಒಂದು ಸಾವಿರಗಳ ಮತವನ್ನ ಏನು ಬಿಜೆ ಜೆಡಿಎಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಕೋಲಾರ ಕೇಶವ ಪಡ್ಕೊಂಡಿದ್ರು. ಮತ್ತೆ ನಲವತ್ತ ಒಂದು ಸಾವಿರ ಮತಗಳನ್ನ ಹಾಲಿ ಸಂಸದರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ಪಡ್ಕೊಂಡಿದ್ರು. ಆದ್ರೆ ಈ ಬಾರಿ ಏನು ಜೆಡಿಎಸ್ ಮತ್ತು ಕಾಂಗ್ರೆಸ್ ಒಂದು ಮೈತ್ರಿ ಆಗಿರೋದ್ರಿಂದ ಕೆ ಎಚ್ ಮುನಿಯಪ್ಪನವರಿಗೆ ಯಾವ ರೀತಿ ಬೆಂಬಲವನ್ನ ಸೂಚಿಸ್ತಾರೆ ಮತ್ತು ಈ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕ ಮುನ್ಸ್ವಾಮಿ ಅವರಿಗೆ ಏನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮೋದಿ ಹವಾ ಹೆಚ್ಚಾಗಿರೋದ್ರಿಂದ ಮತ್ತೆ ಇಲ್ಲಿ ಏನು ಈ ಚಿಕ್ಕಬಳ್ಳಾಪುರ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಆ ಮುನ್ಸ್ವಾಮಿ ಅವರು ಹೊಸ ಪರಿಚಯ ಇದ್ದಾರೆ, ಇಲ್ಲಿ ಮೋದಿ ಹವಾ ಹೆಚ್ಚಾಗಿದೆ. ಮತ್ತೆ ಅವರು ಒಂದು ಆ ಈ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರು ಯಾರ ಕಡೆ ಅವರ ಒಲವು ತೋರಿಸ್ತಾರೆ, ಕೆ ಎಚ್ ಮುನಿಯಪ್ಪನವರ ಕಡೆ ಒಲವು ತೋರಿಸ್ತಾರ ಅಥವಾ ಈ ಮುನ್ಸ್ವಾಮಿ ಅವರ ಕಡೆ ಒಲವು ತೋರಿಸ್ತಾರ ಅಂತಕ್ಕಂಥದ್ದನ್ನ ಈಗ ನಾವು ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಂತಕ್ಕಂಥ ಪ್ರಯತ್ನ ಮಾಡೋಣ. ನೀವು ಯಾರಿಗೆ ನಿಮ್ಮ ಒಲವನ್ನ ತೋರಿಸ್ತೀರಿ?
ನಮ್ಗೆ ಯಾರು ಒಳ್ಳೇದ್ ಮಾಡಿದ್ರೆ ಅವ್ರಿಗೆ ಓಟ್ ಹಾಕ್ತೀವಿ. ಅದು ಹೇಳಕ್ ಹೋಗೋದಿಲ್ಲ. ನಮ್ಗೆ ಇಷ್ಟ ಯಾರು ಬಂದ್ರೆ ಅವ್ರಿಗೆ ಹಾಕ್ತೀವಿ.
ಅಲ್ಲ, ನೀವು ನಿಮ್ಮ ಮನಸ್ಸಲ್ಲಿ ಯಾರಿಗ
ನಮ್ಮ ಮನ್ಸಲ್ಲಿ ಯಾರಿದ್ರೆ ಅವ್ರಿಗೆ ಹಾಕ್ತೀವಿ, ಅದೆಲ್ಲ ಹೇಳ್ಕೊಳಕ್ ಹೋಗೋದಿಲ್ಲ.
ಹ್ಮ್
ನಮ್ಮ ಮನ್ಸಲ್ಲಿ ಯಾರಿದ್ರೆ ಅವ್ರಿಗೆ ಹಾಕ್ತೀವಿ.
ಈಗ ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಕೆ ಎಚ್ ಮುನಿಯಪ್ಪನವರು ಇಪ್ಪತ್ ಇಪ್ಪತ್ತೆಂಟು ವರ್ಷಗಳು ಮಾಡಿದ್ದಾರೆ.
ನಮ್ಗೆ ಯಾವ ಮಾಡವ್ರೆ ಏನ್ ನಮ್ಗೇನ್ ಅನಾನುಕೂಲನೇ, ಏನ್ ಒಳ್ಳೇದೇನ್ ಮಾಡಿಲ್ಲ. ಆದ್ರೇನು ನಮ್ ಜಾತಿ ಬಿಟ್ಕೊಡೋದಿಲ್ಲ, ಯಾರ್ಗ್ ಬೇಕೋ ಅವ್ರಿಗೆ ಹಾಕ್ತೀವಿ.
ಇದು ಇವರು ಹೇಳ್ತಕ್ಕಂಥ ಒಂದು ಮಾತಾಗಿದೆ. ಮತ್ತೆ ಇನ್ನೊಬ್ರು ಇಲ್ಲಿ ವ್ಯಾಪಾರಿ ಆಗಿರ್ತಕ್ಕಂಥವ್ರು ನಮ್ಮ ಜೊತೆಲಿದ್ದಾರೆ. ಅವರು ಒಂದು ಏನು ಈ ಒಂದು ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಗೆ ಮತ ಹಾಕ್ತಾರ ಅಥವಾ ಕಾಂಗ್ರೆಸ್ಗೆ ಮತ ಹಾಕ್ತಾರ ಅಂತಕ್ಕಂಥ ಕೇಳೋಣ. ಹೇಳಿ ಸರ್, ಈಗ ನಿಮ್ಮ ಒಂದು ಈ ಕ್ಷೇತ್ರದಲ್ಲಿ
ಇವಾಗ ನಾವು ಬಿಜೆಪಿಗೆ ಓಟ್ ಮುಸ್ಲಿಮ್ಸು ಹಾಕಲ್ಲ, ಜಾಸ್ತಿ ಹಾಕೋದು ಕಾಂಗ್ರೆಸ್ಗೆ, ಬೇರೆ ಕ್ಯಾಂಡಿಡೇಟ್ ಇಲ್ಲ. K H Appa K H Muniyappa ಏನು ಕೆಲಸ ಮಾಡ್ತಾ ಇಲ್ಲ, ಅವರು ನೋಡ್ಕೊಂತ ಇದ್ದಾರೆ, ಇಲ್ಲಿ ಬರ್ತಾರೆ, ಯಾವಾಗ ಎಲೆಕ್ಷನ್ ಇದ್ರೆ ಬರ್ತಾರೆ, ಇಲ್ಲ. ಇಲ್ಲಿ ಅನುಕೂಲ ಬಡವ್ರಿಗೆ ಏನು ಮಾಡಿಲ್ಲ.
ಈಗ ಇಪ್ಪತ್ತೆಂಟು ವರ್ಷ ಕೆ ಎಚ್ ಮುನಿಯಪ್ಪನವರು ಸಂಸದರಾಗಿದ್ದಾರೆ ಈ ಭಾಗ ಈ ಭಾಗದಲ್ಲಿ. ಈಗ ಚಿಕ್ಕಬಳ್ಳಾಪುರದಲ್ಲಿ ಚಿಂತಾಮಣಿ ಏನು ವಾಣಿಜ್ಯ ನಗರಿ ಅಂತೇಳಿ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲಿ
ಇಲ್ಲಿ ಕಾಂಟ್ಯಾಕ್ಟ್ ಬೇರೆ ಅವರು ಸೀನಿಯರ್ ಯಾರು ಇಲ್ಲ, ಕೆ ಎಚ್ ಮುನಿಯಪ್ಪ ಬಿಟ್ರೆ ಯಾರು ಬೇರೆ ಇಲ್ಲ.
ಈಗ ಮುನ್ಸ್ವಾಮಿ ಅವರು ಬಂದಿದ್ದಾರಲ್ವ?
ಇಲ್ಲ, ಮಗನೇ ನೋಡಿಲ್ಲ ನಾನು, ಮುಖನೇ ನೋಡಿಲ್ಲ.
ಮುನಿಸ್ವಾಮಿ ಅವರು ಅಷ್ಟು ಇದು ಇಲ್ಲ.
ಪಾಪ್ಯುಲಾರಿಟಿ ಇಲ್ಲ.
ಪಾಪ್ಯುಲಾರಿಟಿ ಇಲ್ಲ.
ಮೋದಿ
ಮೋದಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಓಟ್ ಹಾಕ್ಬೇಕು ಅವ್ರಿಗೆ.
ಹೊಸ ಕ್ಯಾಂಡಿಡೇಟ್ ಮುಖ ಯಾರು ನೋಡಿರಲ್ಲ.
ಈಗ ಇದು ಇವರು ಏನು ಮುಸ್ಲಿಮರು ಯಾವುದೇ ಕಾರಣಕ್ಕೂ ಕೂಡ ಬಿಜೆಪಿಗೆ ಮತ ಹಾಕೋದಿಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಈ ಬಾರಿ ಮೋದಿ ಮತ ನೋಡ್ಕೊಂಡು ಬಿಜೆಪಿ ಬಿಜೆಪಿಗೆ ಮತ ಹಾಕ್ತೀವಿ ಅಂತ ನಮ್ಮ ಮಾತು ಹೇಳ್ತಾ ಇದ್ದಾರೆ. ಈಗ ನಮ್ಮ ಜೊತೆಯಲ್ಲಿ ಇನ್ನೊಬ್ರು ಇರ್ತಕ್ಕ ಇನ್ನೊಬ್ರು ನಮ್ಮ ಜೊತೆಲಿದ್ದಾರೆ, ಅವ್ರನ್ನು ಕೂಡ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಸರ್, ಈಗ ಏನು ಬಿಜೆಪಿಯಲ್ಲಿ ಈಗ ಹೊಸ ಮುಖ ಆಗಿ ಮುನಿಸ್ವಾಮಿ ಅವರು ಕಾಣಿಸ್ಕೊಂತ ಇದ್ದಾರೆ, ಅಧಿಕೃತವಾಗಿ ಅಖಾಡಕ್ಕೆ ಧುಮುಕಿದ್ದಾರೆ ಕೆ ಎಚ್ ಮುನಿಯಪ್ಪ ವಿರುದ್ಧ. ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಹೊಸ ಮುಖ ಆಗ್ಲಿ ಹಳೆ ಮುಖ ಆಗ್ಲಿ ನೋಡಿ ನೋಡಿ ಬೇಜಾರಾಗಿದೆ ನಮ್ಗೆ. ಹೊಸ ಮುಖ ಆಗ ನೋಡೋದು ಬೇಕಾಗಿಲ್ಲ. ದೇಶದಲ್ಲಿ ಮೋದಿ ಬೇಕು, ಮೋದಿನ ಗೆಲ್ಸ್ಬೇಕು ನಾವು. ದೇಶ ಉದ್ಧಾರ ಆಗ್ಬೇಕಂದ್ರೆ ಮೋದಿ ಇರ್ಬೇಕು ಮೇಲೆ. ಇವತ್ತಿನ ದಿವಸದಲ್ಲಿ ಮೋದಿ ಇದ್ರೆ ದೇಶಕ್ಕೆ ಒಳ್ಳೇದಾಗೋದು. ಇಲ್ಲ ಆದ್ರೆ ಅದೇ ಅದೇನ್ ಹೇಳ್ತಾರೆ, ಏನ್ ಗೊತ್ತಿಲ್ದವ್ರು ಏನ್ ಕೈ ಕೊಟ್ಟಾಗತ್ತೆ? ರಾಹುಲ್ ಗಾಂಧಿ ಮಾಡಕ್ಕಾಗತ್ತ? ಇವತ್ ದೇಶ ಎಷ್ಟು ಮುಂದುವರೆದಿದೆ ಅಂತ ಎಲ್ಲರಿಗೂ ಗೊತ್ತಿದೆ, ಸಾಮಾನ್ಯ ಜನರಿಗೂ ಗೊತ್ತಿರ್ಬೋದು. ಮೂವತ್ತು ವರ್ಷದಿಂದ ಇಲ್ಲೇನ್ ಕೆಲ್ಸಗಳಾಗಿಲ್ಲ ಅದು ಗೊತ್ತು ಎಲ್ಲರಿಗೂ, ಯಾರಿಗೂ ಗೊತ್ತಿಲ್ಲ. ಇಲ್ದಿರೋದು ಯಾರು ಇಲ್ಲಿ ಯಾರನ್ನು ಹೇಳಿ. ಮೂವತ್ತು ವರ್ಷದಿಂದ ಏನ್ ಕೆಲಸ ಬರ್ತಾರೆ ಹೋಗ್ತಾರೆ, ಅವ್ರು ಯಾರು ತೊಂದರೆ ಕೊಟ್ಟಿಲ್ಲ. ಬಟ್ ನಿಜ, ಬಟ್ ಕೆಲಸ ಮಾಡ್ತಾ ಇದ್ರೆ ಏನಕ್ಕೆ ಪ್ರಯೋಜನ ಏನಕ್ಕಿದೆ? ಅವ್ರು ಗೆಲ್ತಾರೆ, ಅವ್ರ ಮನೇಲಿ ಅವ್ರಿಗೆ ಬೇಕಾಗಿರೋರು ಮಾತ್ರ ಸಪೋರ್ಟ್ ಮಾಡ್ತಾರೆ. ಅವ್ರ ಹತ್ರ ಬೇಕಾದವ್ರು ಅವ್ರ ಮನೆಗೆ ಹೋಗ್ತಾರೆ, ಅವ್ರ ಕೆಲ್ಸಗಳು ಮಾಡ್ಕೊಂಡ್ ಬರ್ತಾರೆ. ದೊಡ್ಡ ದೊಡ್ಡವರೆಲ್ಲ. ಇಲ್ಲಿರೋ ಬಡವ್ರು ಏನ್ ಮಾಡೋದು? ಇಲ್ಲಿರೋ ಬಡವ್ರು ಏನ್ ಮಾಡ್ಬೇಕು ಹೇಳಿ? ಅವ್ರ ಮನೆಗೆ ಹೋಗ್ತಾರೆ ದೊಡ್ಡ ದೊಡ್ಡ ಲೀಡರ್ಗಳು, ಯಾರಂತ ಗೊತ್ತು, ಅವ್ರ ಕೆಲ್ಸಗಳು ಏನೇನ್ ಬೇಕೋ ಅವ್ರು ಮಾಡ್ಸ್ಕೊಂಡ್ ಬರ್ತಾರೆ, ಅವ್ರು ಮಾತ್ರ ಸಪೋರ್ಟ್ ಮಾಡ್ತಾರೆ. ಇಲ್ಲಿರೋ ಬಡವ್ರು ನೋಡ್ಬೇಕಲ್ಲ. ಇಪ್ಪತ್ತು ವರ್ಷ ಆಯ್ತು, ಮೂವತ್ತು ವರ್ಷ ಆಯ್ತು, ಇವಾಗ ಐದು ವರ್ಷದಿಂದ ಎಂ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ. ಮಿಕ್ಕಿದ ಟೈಮಲ್ಲಿ ಏನಕ್ಕೆ ಬರ್ತಾರೆ ಅವರು? ಯಾರು ನೋಡ್ತಾರೆ? ಅವ್ರ ಫಂಕ್ಷನ್ ಬರ್ತಾರೆ, ಮದುವೆಗಳು ಬರ್ತಾರೆ. ಇಲ್ಲ ಅವ್ರಿಗೆ ಬೇಕಾಗಿರೋ ಕೆಲಸ ಇರೋ ಅವ್ರು ಮಾತ್ರ ಸೆಂಟ್ರಲ್ ಅಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ಕೆಲಸ ಮಾಡ್ಸ್ಕೊಂಡ್ ಬರ್ತಾರೆ, ಇಲ್ಲ ಡೆಲ್ಲಿಗೆ ಹೋಗಿ ಮಾಡ್ಸ್ಕೊಂಡ್ ಬರ್ತಾರೆ. ಇಲ್ಲಿ ಬಡವ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ವಾ?
ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್, ನಮ್ಗೆ ಬೇಕಾಗಿಲ್ಲ. ನಮ್ಗೆ ಯಾ ಕ್ಯಾಂಡಿಡೇಟ್ ಬೇಕಿಲ್ಲ, ನಮ್ಗೆ ಬಿಜೆಪಿ ಬೇಕು, ಮೋದಿ ಬೇಕು. ಬೋಲೋ ಭಾರತ್ ಮಾತಾಕ್ಕೆ, ಬೋಲೋ ಭಾರತ್ ಮಾತಾಕ್ಕೆ, ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ.
ಇದು ಇವರು ಹೇಳ್ತಕ್ಕಂಥ ಮಾತಾಗಿದೆ. ಏನು ಈ ಬಾರಿ ಆ, ನರೇಂದ್ರ ಮೋದಿ ಅವರು ಮಾಡ್ತಕ್ಕಂಥ ಒಂದು ಆ ಜನಪರ ಕೆಲಸಗಳಿಗೆ ಒಲವು ತೋರಿಸಿ ಈ ಬಾರಿ ನಾವು ಬಿಜೆಪಿಗೆ ಮತ ಹಾಕ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರೆ, ಚಿಂತಾಮಣಿ ಹೃದಯ ಭಾಗದ ಇರ್ತಕ್ಕಂಥ ಈ ಒಂದು ಮುನ್ಸಿಪಲ್ ಮಾರ್ಕೆಟ್ ಅಲ್ಲಿ ಈಗ ನಮ್ ಜೊತೆ ಮಾತಾಡ್ತಕ್ಕಂಥ ಒಬ್ಬ ರೈತರು ಮತ್ತೆ ಸ್ಥಳೀಯರಿದ್ದಾರೆ, ಅವ್ರನ್ನು ಕೂಡ ಮಾತಾಡ್ತಕ್ಕಂಥ ಪ್ರಯತ್ನ. ಸರ್, ಈಗ ನೀವು ಆ, ತುಂಬಾ ರೈ ರೈತರಾಗಿದ್ದೀರಾ, ನೀವು ವ್ಯವಸಾಯನ ನಿಮ್ಮ ಮುಖ್ಯ ಜೀವಾಳ ಆಗಿದೆ. ಹೀಗಾಗಿ ನಿಮ್ಗೆ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಏನ್ ವ್ಯವಸ್ಥೆ ಮಾಡ್ಕೊಟ್ಟಿದೆ? ಈ ಬಾರಿ ನಿಮ್ಮ ಮತ ಯಾರಿಗೆ?
ನಾವು ಈ ಬಾರಿ ಬಿಜೆಪಿಗೆ ಆಗ್ಬೇಕು ಅಂತಿದ್ದೀವಿ ಸರ್. ಕೆ ಎಚ್ ಮುನಿಯಪ್ಪನವರು ಏಳು ಬಾರಿ ಗೆದ್ದು ಏನೂ ಕೆಲಸ ಮಾಡಿಲ್ಲ. ಅವ್ರಿಗೆ ಬೇ ಬೇಕಾದ ಲೂಟಿಕೋರ್ನ ಒಬ್ಬ ತಾಲೂಕ್ಗೆ ಹೋಗಿ ಹತ್ತು ಜನರನ್ನ ಕಳ್ಳನ್ನ ಸಾಕ್ತಾನೆ ಹೊರತು ಒಳ್ಳೇದು ಏನೂ ಮಾಡಿಲ್ಲ. ಲೂಟಿ ಮಾಡಿಸೋದು, ಲೂಟಿ ಮಾಡೋದು, ಗ್ಯಾಸು ಪೆಟ್ರೋಲು ಇಂಥದ್ದೆಲ್ಲ ಆ ವ್ಯಾಪಾರ ಮಾಡ್ಕೊಳ್ಳೋದು, ತುರ್ತಿಗೆ ಆ ಕಾಸು ಬರೋಂಗೆ ಮಾಡ್ಕೊಳ್ಳೋದು, ಅವರು ಸಂಪಾದನೆ ಮಾಡ್ಕೊಳ್ತಾ ಇದ್ರೆ ಹೊರತು ಜನರಿಗೆ ಏನು ಅವರು ಮುತುವರ್ಜಿ ವಹಿಸ್ತಾ ಇಲ್ಲ. ಅವರು ಒಬ್ಬರು ಒಳ್ಳೇದಾಗ್ತಾ ಇದ್ದಾರೆ. ಬೇರೆ ಏನು ಈ ಈ ತಾಲೂಕಿಗೆ ಬೇಕು, ಈ ಜಿಲ್ಲೆಗೆ ಬೇಕು, ನೀರಾವರಿ ಮಾಡ್ತೀವಿ, ಅದು ಮಾಡ್ತೀವಿ, ಏನು ಯಾವುದು ಮಾಡಿಲ್ಲ. ಬರೋ ನೀರಾವರಿ ಕೂಡ ರದ್ದು ಮಾಡಿಸ್ಬಿಟ್ರು.
ಎಸ್, ಇವರು ಏನು
ಮೂವತ್ತು ವರ್ಷದಿಂದ ನೀರ್ ಬರ್ತಾನೆ ಇದೆ.
ಬರ್ತಾನೆ ಇದೆ.
ಸ್ವಂತ ಆಸ್ತಿ ಗಳಿಸೋದ್ರಲ್ಲಿ ಕೆ ಎಚ್ ಮುನಿಯಪ್ಪ ನಿಪುಣರಾಗಿದ್ದಾರೆ. ಹೀಗಾಗಿ ಅದಕ್ಕೆ ನಾವು ಈ ಬಾರಿ ಬಿಜೆಪಿಗೆ ನಮ್ಮ ಮತ ಅಂತೇಳಿ ಇವರು ಕೂಡ ಹೇಳ್ತಕ್ಕಂಥ ಮಾತಾಗಿದೆ. ಮತ್ತೆ ಈ ಭಾಗದಲ್ಲಿ ಇರ್ತಕ್ಕಂಥ ಇನ್ನೊಬ್ರು ನಮ್ಮ ಜೊತೆಲಿ ಮಾತಾಡೋಕೆ ಇಷ್ಟ ಇಷ್ಟಪಡ್ತಾ ಇದ್ರೆ ಅವ್ರನ್ನ ಕೂಡ ಮಾತಾಡ್ತಾ ಬರೋಣ. ಸರ್, ನಿಮ್ಮ ಮತ ಯಾರಿಗೆ ಸರ್ ಈ ಬಾರಿ?
Sir B J P.
ಯಾಕೆ?
ಏನು ಮಾಡಿದ್ದಾರೆ ಸರ್ ಇಪ್ಪತ್ತೆಂಟು ವರ್ಷದಿಂದ ಕೆ ಎಚ್ ಮುನಿಯಪ್ಪನವರು? ಏನು ಮಾಡಿದ್ದಾರೆ?
ಮೂವತ್ತೈದು ವರ್ಷ.
ಮೂವತ್ತೈದು ವರ್ಷದಿಂದ ಇಪ್ಪತ್ತೆಂಟು ವರ್ಷ ಏನು ಮಾಡಿದ್ದಾರೆ? ಏನು ಮಾಡಿದ್ದಾರೆ? ಬಡವ್ರಿಗೆ ಏನು ಮಾಡಿಲ್ಲ.
ಆಂಧ್ರದಿಂದ ಈ ಕಡೆ ನೀರ್ ಮದನಪಲ್ಲಿವರೆಗೂ ಬಂದಿದೆ, ಇಲ್ಲಿರೋ ನೀರ್ ಇಲ್ಲಿಂದ ತರಕ್ಕಾಗಿಲ್ಲ.
ಈಗ ನಾನಾರು ಇಲ್ಲಿ ಹತ್ತಿರದಿಂದ ನೀ- ನೀರಾವರಿ ಎಲ್ಲ ಸೇತುವೆ ನೀರು ತರ್ಸಕ್ಕಾಗಲಿಲ್ಲ ಅವರಿಂದ. ಏನಕ್ಕೆ ಅವರು
ಮೋದಿಗೆ
ಮೋದಿಗೆ ಓಟ್ ಹಾಕ್ತೀವಿ.
ಓಕೆ, ಇದು ಇವರು ಈ ಭಾಗಕ್ಕೆ ಕೆ ಎಚ್ ಕೆ ಎಚ್ ಮುನಿಯಪ್ಪನವರು ನೀರು ತಂದು ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ಇದಕ್ಕೆ ನಾವು ಕೆ ಕೆ ಎಚ್ ಮುನಿಯಪ್ಪನವರಿಗೆ ವಿರುದ್ಧವಾಗಿ ಓಟ್ ಹಾಕ್ತೀವಿ, ಬಿಜೆಪಿಗೆ ಓಟ್ ಹಾಕ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಇನ್ನೊಬ್ಬರು ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸೋಣ.
ನಮ್ಮ ಮತ ಬಿಜೆಪಿ.
ಬಿಜೆಪಿ ಹಾಕ್ತೀರಾ?
ಬಿಜೆಪಿ.
ಯಾಕೆ ಯಾಕೆ ಬಿಜೆಪಿ?
ಸುಮಾರು ಸಲ ಕೆ ಎಚ್ ಎಫ್ ಅವ್ರಿಗೆ ಹಾಕಿದ್ವಿ ಓಟು. ಏನ್ ಕೆಲಸ ಆಗ್ಲಿ ಏನ್ ಅಭಿವೃದ್ಧಿ ಆಗ್ಲಿ ಆಗ- ಮಾಡಿಲ್ಲ. ಇನ್ನೊಂದು ಅವ್ರ ಕಾರಣ ಏನಂದ್ರೆ, ಬೇರೆ ಇವಾಗ ಜೆ ಡಿ ಎಸ್ ಆಗ್ಲಿ ಕಾಂಗ್ರೆಸ್ ಆಗ್ಲಿ ಯಾವ್ದ್ರಲ್ಲಿ ನಿಲ್- ನಿಂತ್ಕೊಳ್ಳಿ, ಅವ್ರು ನಿಲ್ಸ್ಬಿಟ್ಟು ಇವಾಗ ಇವನ್ನ ಮೊನ್ನೆ ಸಲ ನಿಲ್ಸಿರಲ್ಲ ಈ ಕಾಂಗ್ರೆಸ್ಗೆ ನಿಲ್ಸಿರಷ್ಟೇ, ಸುಮ್ನೆ ನಿಲ್ಸ್ಬಿಟ್ಟು ಆ, ನೀನ್ ಇರಮ್ಮ ಸಾಕು, ನಮ್ಮ ಪಾರ್ಟಿಗೆ ನೀನ್ ಇರು ಸಾಕು, ನೀನ್ ಇರು ಸಾಕು ಅಷ್ಟೇ, ಇನ್ನೇನ್ ಸಪೋರ್ಟ್ ಮಾಡೋದಾಗ್ಲಿ ಏನಾಗ್ಲಿ ಇಲ್ಲ. ಬರೀ ಕಾಂಗ್ರೆಸ್ ಕೂಡ ಮೋಸನೇ. ಟೈಮ್ ಬರ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಮತ್ತೆ ಹೋದ್ರಿಂದ ಇಲ್ಲ. ಅವ್ರು ರೋಲ್ ಕಾಲ್ ತರ ಒಂಥರ ರೋಲ್ ಕಾಲ್ ಮಾಡ್ಕೊಂತಾರೆ, ಫೋಟೋ ಬಿಡ್ತಾರೆ. ಮತ್ತೆ ಈ ಕಡೆ ಜನರ ಕಡೆ ನೋಡೋದಿಲ್ಲ. ರೈತರು ಏನಾದ್ರು ಸಾಯ್ಬೇಕು, ಏನಾದ್ರು ಆಗ್ಲಿ, ಯಾರನ್ನೂ ಅವ್ರು ನೋಡ್ಕೊಳಲ್ಲ.
ಮಕ್ಕಳಿಗೆ ನ್ಯಾಯವಾಗಿ ಕಾಲೇಜಿಗೆ ಬರೋದು.
ಎಲೆಕ್ಷನ್ ಟೈಮ್ ಅಂದ್ರೆ ಅವ್ರದ್ದು ಒಂಥರ ರಾಜಕೀಯ ಅಂದ್ರೆ ಒಂಥರ ಕಾಸು ಸಂಪಾದನೆ ತರ ಮಾಡೋದು ಅವ್ರು. ಎಲೆಕ್ಷನ್ ಯಾವಾಗೂ ಅಷ್ಟೇ ಬ- ಬರ್- ಬರ್ತಾರೆ, ಐದು ವರ್ಷಕ್ಕೆ ಒಂದ್ಸಲ ಬರ್ತಾರೆ. ಅವ್ರು ಒಂದೆಲ್ಲ ಕಮಿಟ್ಮೆಂಟ್ಸ್ ಏನಿದೆ ಅವ್ರವ್ರ ಅವ್ರ ಲೀಡರ್ಗೆ ಅಷ್ಟು ಇಷ್ಟು ಕಾಸು ಹಾಕ್ಬಿಡ್ತಾರೆ, ಗೆಲ್ಸ್ಕೊಂತಾರೆ, ಹೋಗ್ತಾರೆ. ಮತ್ತೆ ಈ ಕಡೆ ನೋಡೋದೇ ಇಲ್ಲ, ಯಾರ ಜನರನ್ನು ನೋಡೋದಿಲ್ಲ. ಯಾರಿಗಾಗ್ಲಿ ಒಬ್ಬ ರೈತನಿಗಾಗ್ಲಿ ಇಂಥ ಕೆಲಸ ಮಾಡಿದೀನಿ ಇಂಥ ಯಾವ ತಾಲೂಕಲ್ಲಿ ಅವ್ರ ಡೆವಲಪ್ಮೆಂಟೇ ಇಲ್ಲ. ಈ ಸಲ ನಮ್ಮ ಮತ ಬಿಜೆಪಿಗೆ ಹಾಕ್ತೀವಿ.
ಎಸ್, ಇದು ಇವ್ರ ಮಾತಾಗಿದೆ. ಇವ್ರು ಕೂಡ ನಾವು ಮಾತಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಸರ್, ನಿಮ್ಮ ಮತ ಯಾರಿಗೆ?
ಬಿಜೆಪಿ ಬಿಜೆಪಿ ಮೋದಿ ಮೋದಿ బాగా చేయనాడు.
ಯಾಕೆ ಬಿಜೆಪಿಗೆ ಹಾಕ್ಬೇಕು ನೀವು ಓಟು? ಹಾ,
మోదీ చేయడం కోసం బీజేపీ.
ಈಗ ಬಿಜೆಪಿ ಅಭ್ಯರ್ಥಿ ನಿಮ್ಗೆ ಗೊತ್ತಾ ಯಾರು ಅಂತ ಹೇಳಿ? ಬಿಜೆಪಿ ಅಭ್ಯರ್ಥಿ ಯಾರು ಗೊತ್ತಾ ನಿಮ್ಗೆ ಇಲ್ಲಿ?
మునిస్వామి.
ಮುನ್ಸ್ವಾಮಿ. ಮುನ್ಸ್ವಾಮಿಗೆ ವೋಟ್ ಮಾಡೋದು ನೀವು?
ఓ మునిస్వామిಗೆ
ಎಸ್ ಎಸ್, ಇದು ಒಂದು ಇವರ ಒಂದು ಮಾತಾಗಿದೆ. ಏನು ಈಗಾಗಲೇ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಈ ಒಂದು ಆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಆ ಏನು ನಿರ್ಣಾಯಕ ಪಾತ್ರವನ್ನು ವಹಿಸೋದ್ರ ಜೊತೆಗೆ ಏನು ಈ ಒಂದು ಚಿಂತಾಮಣಿಯ ಹೃದಯ ಭಾಗವಾಗಿರ್ತಕ್ಕಂಥ ಮುನ್ಸಿಪಲ್ ಕಾಂಪ್ಲೆಕ್ಸ್ ಅಲ್ಲಿ ನಾವು ಇವತ್ತು ಜನಾಭಿಪ್ರಾಯನ ಸಂಗ್ರಹ ಮಾಡಿದ್ವಿ.
మునిస్వామి గెలిపించే తీరుతాం ఇక్కడ.
ಮುಂದೆ ನಾವು ಇನ್ನೂ ಒಂದು ಈ ಒಂದು ತಾಲೂಕು ಆಡಳಿತ ಕಚೇರಿಯಲ್ಲಿ ಕೂಡ ಅಲ್ಲಿ ಒಂದು ಜನಗಳ ಸಮ ಒಂದು ಅಭಿಪ್ರಾಯ ಏನಿದೆ ಅಂತಕ್ಕಂಥದ್ದನ್ನ ಅಲ್ಲಿ ಕೂಡ ತಿಳ್ಕೊಂತಕ್ಕಂಥ ಪ್ರಯತ್ನ ಮಾಡೋಣ. ಈಗ ನಾವು ಮುನ್ಸಿಪಲ್ ಕಾಂಪ್ಲೆಕ್ಸ್ ಇಂದ ಈಗ ತಾಲೂಕು ಆಡಳಿತ ಕಚೇರಿ ಮುಂದೆ ಇದೀವಿ. ಇಲ್ಲಿ ಸಾಕಷ್ಟು ಜನ ಜನ ಸಾಕಷ್ಟು ಜನ ಇದ್ದಾರೆ. ಇನ್ನು ಈಗ ಮತ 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 ಒಂದು ಬರ್ತಕ್ಕಂಥ ಚುನಾವಣೆ ಎದುರು ನೋಡ್ತಕ್ಕಂಥ ತುಂಬಾ ಜನ ಇಲ್ಲಿ ನಮ್ ಜೊತೆ ಇದ್ದಾರೆ. ಈಗ ಅವ್ರನ್ನೂ ಕೂಡ ಕೇಳೋಣ, ಅವ್ರ ಮತ ಯಾರಿಗೆ ಅಂತಕ್ಕಂಥದ್ದನ್ನ. ಸರ್, ನಿಮ್ಮ ಮತ ಯಾರಿಗೆ?
ಸರ್, ಮತ ಅಂದ್ರೆ ಈಗ ನಮ್ಮ ಸರ್ಕಾರ, ಈಗ ಬಿಜೆಪಿ ಸರ್ಕಾರ ಐದು ವರ್ಷದಿಂದ ನಡೆಸ್ತಾ ಇದೆ. ಆದ್ರೆ ಈಗ ಮೋದಿ ಅವರು ನೋಟ್ ಬ್ಯಾನ್ ಮಾಡಿದ್ರು. ನಾನೊಬ್ಬ ರೈತ ಆಗಿ ಹೇಳ್ತಾ ಇದ್ದೀನಿ, ನಮ್ಗಾದ್ರೆ ವಿಪರೀತ ಕಷ್ಟ ಆಯ್ತು. ದುಡ್ಡು ಬ್ಯಾಂಕಲ್ಲಿ ನಾವು ಮನೆಯಲ್ಲಿ ಇಟ್ಕೊಂಡಿದ್ವಿ, ಬ್ಯಾಂಕಲ್ಲಿ ಹಾಕಿದ್ರೆ ಮತ್ತೆ ಅದಕ್ಕೆ ನೋಟಿಸ್ ಕೊಟ್ಟು ಟ್ಯಾಕ್ಸ್ ಕಟ್ಟಿ ಅಂತೇಳಿ ಅದಕ್ಕೆಲ್ಲ ಇದು ಮಾಡಿದ್ರು. ನಾವು ರೈತರು, ನಮ್ಗೆ ಬೇರೆ ಯಾವ ಇದ್ರಲ್ಲೂ ಸಂಪಾದನೆ ಇಲ್ಲ. ರೈತರು ಸಂಪಾದನೆ ಕಷ್ಟ ಬಿದ್ದು ಸಂಪಾದನೆ ಅಂತ ಹಣ ಕೂಡ ನಾವು ದುಡ್ಡು ಕಟ್ಟಿದ್ದಾಯ್ತು. ಮತ್ತೆ ನಮ್ಗೆಲ್ಲ ನೋಟಿಸ್ಗಳು ಬೇರೆ, ನಿಮ್ ದುಡ್ಡು ಯಾವ ಇದರಿಂದ ಬಂದಿದೆ ಅಂತೇಳಿ ಇದು ಮಾಡಿದ್ದಾರೆ. ಈ ತರ ಎಲ್ರಿಗೂ ವಿಪರೀತ ಕಷ್ಟ ಕೊಟ್ಟಿದ್ದಾರೆ ಸರ್ ಅವರು.
ಹೀಗಾಗಿ ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಅದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರನೇ ಚೆನ್ನಾಗಿತ್ತು. ರೈತರಿಗೆ ಮೋದಿ ಅವರು ಏನೂ ಮಾಡಿಲ್ಲ ಇದುವರೆಗೂ, ಬರೀ ಭರವಸೆಗಳು ಹೇಳ್ಕೊಂಡೇ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಕಾಂಗ್ರೆಸ್ ಮತ ಹಾಕಿ ರಾಹುಲ್ ಗಾಂಧಿ ಆದ್ರೆ ಏನು ರೈತರಿಗೆ ಇದು ಮಾಡ್ತಾರೆ ಅಂತ ನಾವು ಇದು ಮಾಡ್ತಾ ಇದೀವಿ ಸರ್.
ಎಸ್, ಇದು ಇವ್ರು ಮಾತಾಡ್ತಾ ಮಾತಾಗಿದೆ. ಏನು ಆ ಐದು ವರ್ಷಗಳಿಂದ ಏನು ನಾಲ್ಕು ವರ್ಷಗಳಿಂದ ಮೋದಿ ಅವರು ಸರ್ಕಾರ ಮಾಡ್ತಾ ಇದ್ರೆ, ಏನು ಜಿ ಎಸ್ ಟಿ ಆಗಿರ್ಬೋದು ಮತ್ತೆ ನೋಟ್ ಬ್ಯಾನ್ ಆಗಿರ್ಬೋದು, ಇದರಿಂದ ಸಾಕಷ್ಟು ತೊಂದರೆನ ನಾವು ಅನುಭವಿಸಿದೀವಿ. ಹಾಗಾಗಿ ನಾವು ಏನು ಬರ್ತಕ್ಕಂಥ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಗೆ ಒಂದು ಬೆಂಬಲವನ್ನ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರೆ, ಮತ್ತೊಬ್ರು ನಮ್ಮ ಜೊತೆಲಿದ್ದಾರೆ, ಅವರು ಕೂಡ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಸರ್, ಈಗ ಇವರು ರಾಹುಲ್ ಗಾಂಧಿಗೆ ಮತ ಹಾಕ್ತೀವಿ ಅಂತ ಹೇಳ್ತಾರೆ, ನಿಮ್ಮ ನಿಮ್ಮ ಮತ ಯಾರಿಗೆ?
ಸರ್, ಈ ರಾಷ್ಟ್ರ ರಾಜಕಾರಣದಲ್ಲಿ ನಮ್ಮ ನರೇಂದ್ರ ಮೋದಿ ಅವರೇ ಸರಿ, ಅವ್ರಿಗೆ ವೋಟ್ ಮಾಡ್ಬೇಕು. ಈ ದೇಶದಲ್ಲಿ ಮೋದಿನೇ ಮತ್ತೊಂದ್ಸರಿ ಪ್ರಧಾನ ಮಂತ್ರಿ ಆದ್ರೆ ನಮ್ ರಾಷ್ಟ್ರ, ನಮ್ ದೇಶ ಎಲ್ಲ ಉದ್ಧಾರ ಆಗುತ್ತೆ. ಅವ್ರು ಇಡೀ ಪ್ರಪಂಚದಲ್ಲಿ ಎಲ್ಲ ಸುತ್ತಾಡಿದ್ದಾರೆ, ಒಳ್ಳೆ ಅಭಿಮತ ಇದೆ ಅವ್ರ ಹತ್ರ, ಅವ್ರು ಒಳ್ಳೆ ರಾಜಕಾರಣಿ ಮಾಡ್ತಾರೆ. ಆ ಮತ್ತೆ ಯಾವುದೊಂದ್ರಿಂದಲೂ ತೊಂದರೆ ಇಲ್ಲ. ಬಿಜೆಪಿ ಅಂದ್ರೆ ಬೆಸ್ಟ್ ಸರ್ ನಮ್ಗೆ, ಅವರೇ ಮುಂದೆ ಪ್ರಧಾನ ಮಂತ್ರಿ ಆಗ್ಬೇಕು. ಈ ಈಗ ಅರವತ್ತು ವರ್ಷ ಕಾಂಗ್ರೆಸ್ ರಾಜಕಾರಣ ಮಾಡಿದ್ರು ಕೂಡ ಅವ್ರೇನು ಮಾಡಿಲ್ಲ. ಬಟ್ ನಮ್ಮ ಈಗ ಆ ಮೊನ್ನೆ ಯುದ್ಧ ನಡೆದಾಗ ಅವರು ಪಾಪ ನಮ್ ಸೈನಿಕರು ಮೂ ಐವತ್ ಜನ ಸತ್ತಾಗ ಅವ್ರು ಮುನ್ನೂರು ಜನ ಸಾಯಿಸಿರು. ಕಾರ್ಗಿಲ್ ಯುದ್ಧ ತರ ಮಾಡಿ ನಮ್ಮ ರಾಜಕಾರಣದಲ್ಲಿ ನರೇಂದ್ರ ಮೋದಿ ಅವರು ತುಂಬಾ ಗ್ರೇಟ್ ಅಂತ ನಾನು ಹೇಳ್ತೀನಿ ಸರ್. ಒಟ್ಟಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ಮೋದಿ ಅವರೇ ಪ್ರಧಾನ ಮಂತ್ರಿ ಆಗ್ಬೇಕು, ಎಲ್ಲಾ ಕಡೆ ಬಿಜೆಪಿನೂ ಬರ್ಬೇಕು, ಮೋದಿನೇ ಬೆಸ್ಟ್ ಇವ್ರು ಸರ್ ಪ್ರಧಾನ ಮಂತ್ರಿ ಪಿ ಎಂ ಅಂದ್ರೆ.
ಓಕೆ ಸರ್, ಈಗ ಮೋದಿ ಅವರು ಪ್ರಧಾನ ಮಂತ್ರಿ ಆಗ್ಬೇಕಾಗಿರೋದು ನಮ್ಮ ಇಚ್ಛೆ ಕರೆಕ್ಟ್ ಆಗಿದೆ.
ಓಕೆ,
ಆದ್ರೆ ಇಲ್ಲಿ ಒಂದು ಸ್ಥಳೀಯವಾಗಿ ಹೇಳ್ಬೇಕಾದ್ರೆ ಇಲ್ಲಿ ಹೊಸ ಹೊಸ ಮುಖ ಬರ್ತಾ ಇದೆ, ಹೊಸ ಮುಖ ಹೊಸ ಪರಿಚಯ. ಮುನ್ಸ್ವಾಮಿ ಅವರು ಏನು ಬಿಜೆಪಿಯಿಂದ ಅಖಾಡಕ್ಕೆ ಬಂದಿದ್ದಾರೆ ಕೋಲಾರ ಲೋಕಸಭಾ ಕ್ಷೇತ್ರದಿಂದ, ಅವರವ್ರ ಅವ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಅವ್ರ ಬಗ್ಗೆ ಅಂದ್ರೆ ಅವ್ರ ಹೊಸಬ್ರು ನಮ್ಗೆ ಗೊತ್ತಿಲ್ಲ. ಬಟ್ ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ ಎಲ್ಲಾ ಜನ ಏನೇನ್ ಡಿಸಿಷನ್ ತಗೊಂತಾರ ಅವ್ರ ತರ ನಾವು ನಡ್ಕೊಂತೀವಿ. ಬಟ್ ನಾವು ಕೆ ಎಚ್ ಮುನಿಯಪ್ಪ ಅವ್ರ ಬಗ್ಗೆ ಆಗ್ಲಿ, ಸಿ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಆಗ್ಲಿ, ನಾವ್ ಯಾವ ಬಗ್ಗೆನೂ ಹೇಳಲ್ಲ ಸರ್. ನಮ್ ರಾಷ್ಟ್ರ ರಾಜಕಾರಣದಲ್ಲಿ ನರೇಂದ್ರ ಮೋದಿ ಅವರೇ ಗ್ರೇಟ್ ನಮ್ಗೆ ಅಷ್ಟೇ. ನರೇಂದ್ರ ಮೋದಿ ಅಂದ್ರೆ ನಮ್ಗೆ ಗ್ರೇಟ್ ಸರ್.
ಎಸ್, ಇಲ್ಲಿ ಒಂದು ಸಾಕಷ್ಟು ಜನ ಹೇಳ್ತಾ ಇದಾರೆ, ಈಗ ನರೇಂದ್ರ ಮೋದಿ ಅವರು ಆ ಪುಲ್ವಾಮಾ ದಾಳಿ ಆಗಿರ್ಬೋದು ಮತ್ತೆ ಏರ್ ಸ್ಟ್ರೈಕ್ ಆಗಿರ್ಬೋದು, ಇದರಿಂದ ಸಾಕಷ್ಟು ಅನುಕೂಲ ಮಾಡ್ಕೊಟ್ಟಿದ್ದಾರೆ, ಆ ಸಾಕಷ್ಟು ಅನುಕೂಲ ಕೊಟ್ಟಿದ್ದಾರೆ.
ಹಾ ಹೌದು ಸರ್. ಮತ್ತೆ ಇನ್ನೊಂದು ಸರ್, ಅಭಿನಂದನ್ ಕೂಡ ಗ್ರೇಟ್ ಆಗಿ ಕರ್ಕೊಂಡ್ ಬಂದಿದ್ದಾರೆ.
ಹಾಗಾಗಿ ನಾವು ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡ್ತೀವಿ, ಇಲ್ಲಿ ಅಭ್ಯರ್ಥಿ ಯಾರಾದ್ರೂ ಪರವಾಗಿಲ್ಲ, ನಮ್ಮ ಮತ ಬಿಜೆಪಿಗೆ ಅಂತ ಮಾತು ಬಿಜೆಪಿಗೆ ಅಂತ ಮಾತು ಹೇಳ್ತಾ ಇದ್ದಾರೆ. ಈಗ ಮತ್ತೊಬ್ರು ನಮ್ಮ ಜೊತೆಲಿ ಜಾಯ್ನ್ ಆಗಿದ್ದಾರೆ, ಅವರು ಕೂಡ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಸರ್, ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಈ ಬಾರಿ ಸದೃಢ ಸಮಗ್ರ ಬಲಿಷ್ಠ ಭಾರತ ನಿರ್ಮಾಣ ಮಾಡುತ್ತಿರುವ ಮೋದಿ ಅವರಿಗೆ ನಮ್ಮ ಮತ. ಮತ್ತೆ ಇನ್ನು ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರ ವಿಷಯಕ್ಕೆ ಬಂದಾಗ ವೇಣುಗೋಪಾಲ್ ನನ್ನ ಹೆಸರು, ಚಿಂತಾಮಣಿ ತಾಲೂಕು ವೇಣುಗೋಪಾಲ್ ಅಂತ ಹೇಳ್ಬಿಟ್ಟು. ಈ ಬಾರಿ ನಮ್ಮ ಮತ ಬಿಜೆಪಿಗೆ. ಯಾಕಂದ್ರೆ ಮೋದಿ ಅವರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶವನ್ನ ಬೇರೆ ಬೇರೆ ರಾಷ್ಟ್ರಗಳೆಲ್ಲ ತಿರುಗಿ ನೋಡುವಂತ ನಿಟ್ಟಿನಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮತ್ತೆ ಈ ಕೋಲಾರ ಕೋಲಾರ ಲೋಕಸಭಾ ಮೀಸಲು ಕ್ಷೇತ್ರಕ್ಕೆ ಬಂದಾಗ ಮೂವತ್ತೈದು ವರ್ಷದಿಂದ ಏನು ಸತತವಾಗಿ ಒಬ್ಬ ವ್ಯಕ್ತಿ ಇವತ್ತು ಆಯ್ಕೆ ಮಾಡಿ ಇವತ್ತು ನಾವು ಕಳಿಸಿದ್ದೀವಿ, ಅವರು ಸಾಧನೆ ಶೂನ್ಯ. ಈಗ ಬೇರೆಯವರ ಬಗ್ಗೆ ಅವರ ಟೀಕೆ ವಿಮರ್ಶೆ ಮಾಡೋ ಮುಂಚೆ ಅವರ ಆತ್ಮವಿಮರ್ಶೆ ಮಾಡ್ತಾರೆ. ಈಗ ನಾನೂರ ಹತ್ತು ಎಕರೆ ಜಮೀನು ಬೇರೆಯವರು ಮಾಡಿದ್ರೆ ಅಕ್ರಮ, ಇವ್ರು ಮಾಡಿದ್ರೆ ಸಕ್ರಮ. ನಿಮ್ಗೆ ಎಲ್ಲಿಂದ ಬಂತು ಸ್ವಾಮಿ ನಾನೂರ ಹತ್ತು ಎಕರೆ ಜಮೀನು? ಇದನ್ನ ನೋಡ್ತಾ ಹೋದ್ರೆ ಮತ್ತೆ ಪೆಟ್ರೋಲ್ ಬಂಕ್ಗಳಾಗ್ಬೋದು, ಇನ್ನು ಬೇರೆ ಇತರೆ ಗ್ಯಾಸ್ ಏಜೆನ್ಸಿಗಳಾಗ್ಬೋದು, ಬಹುತೇಕವಾಗಿ ಏನೇನೋ ಅವರ ಒಂದು ಅನುದಾನದಲ್ಲಿ ಬರುತ್ತೆ ಎಲ್ಲ ಅವ್ರ ನೆಂಟರಿಗೆ ಅವ್ರ ಬೀಗರಿಗೆ ಮಾಡಿರುವಂತದ್ದು. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಜ್ವಾಲಾಂತ ಸಮಸ್ಯೆಗಳಿದೆ. ನೀರಿನ ಸಮಸ್ಯೆ ಇವತ್ತು ರೈತರಿಗೆ ಸಾವಿರದ ನಾನೂರಿಂದ ಸಾವಿರದ ಐನೂರು ಅಡಿ ಇವತ್ತು ಕೊರೆದ್ರು ಕೂಡ ಫ್ಲೋರೈಡ್ ನೀರು ಸಿಕ್ಕುವಂತದ್ದಾಗ್ತಾ ಇದೆ. ಈಗ ಕೆ ಜಿ ಎಫ್ ಬೆಮೆಲ್ ಕಾರ್ಮಿಕರಿಗೆ ಎಷ್ಟೊಂದು ಸಮಸ್ಯೆ ಆಗಿದೆ. ಈ ತರ ಎಷ್ಟೋ ಸಮಸ್ಯೆಗಳಿದೆ. ಅವರು ಇತ್ಯರ್ಥ ಮಾಡುವ ಒಂದು ನಿಟ್ಟಿನಲ್ಲಿ ಹೆಜ್ಜೆ ಹಾಕ್ಲಿಲ್ಲ. ಕೆ ಎಚ್ ಮುನಿಯಪ್ಪನವರ ಸಾಧನೆ ಒಂದೇ. ಏನು ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ತಾಲೂಕು ಬರುತ್ತೆ. ಯಾವ ತಾಲೂಕರು ಯಾರು ಪ್ರಬುದ್ಧ ರಾಜಕಾರಣಿಗಳಿದ್ದಾರೆ ಅವರನ್ನು ಎತ್ತುಗಟ್ಟಿ ಷಡ್ಯಂತರ ಮಾಡಿ ವಾಮ ಮಾರ್ಗದಲ್ಲಿ ತುಳಿಯುವಂತದ್ದೇ ಅವ್ರ ಸಾಧನೆ. ಹಾಗಾಗಿ ಈಗ ಹೊಸ ಮುಖ ಬಂದಿದೆ, ಅವರಿಗೆ ಈ ಬಾರಿ ನಾವು ಬಿಜೆಪಿಗೆ ಮತ ಕೊಟ್ಟು ಸದೃಢ ಸಮಗ್ರ ಬಲಿಷ್ಠ ಭಾರತದ ನಿರ್ಮಾಣದತ್ತ ಯಾರು ಇವತ್ತು ಹೆಜ್ಜೆ ಹಾಕ್ತಾರೋ ಅವ್ರಿಗೆ ನಮ್ಮ ಮತ. ಮೊನ್ನೆ ಪುಲ್ವಾಮಾದಲ್ಲಿ ಏನ್ ನಡೀತು, ಫೆಬ್ರವರಿ ಫೆಬ್ರವರಿ ಹದಿನಾಲ್ಕರಂದು ಪುಲ್ವಾಮಾದಲ್ಲಿ ಏನ್ ನಡೀತು, ಆ ದಾಳಿಗೆ ಇಡೀ ದೇಶದ ಇಡೀ ರಾಜ್ಯದ ಜನತೆ ಜನತೆ ಕಂಬನಿ ಮಿಡಿದ್ರು. ಒಂದ್ ರೀತಿಯಲ್ಲಿ ಹೇಳ್ಬೇಕಾದ್ರೆ ನಮ್ಮ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆಯೇನೋ, ನಮ್ಮ ಕುಟುಂಬ ಸದಸ್ಯರಿಗೆ ಏನೋ ಒಂದು ಸಮಸ್ಯೆ ಆಗಿದೆಯೇನೋ ಅನ್ನೋ ಒಂದು ನಿಟ್ಟಿನಲ್ಲಿ ನಲವತ್ತೊಂಬತ್ತು ಜನರ ಮೇಲೆ ಉಗ್ರರ ದಾಳಿ ನಡೆದಾಗ ಇಡೀ ದೋಷ ದೇಶವೇ ಶೋಕಾಚರಣೆ ನಡೆಸಿ ಆ ಉಗ್ರರ ವಿರುದ್ಧ ಪ್ರತಿ ದಾಳಿ ಯಾವಾಗ ಅನ್ನುವಂಥದ್ದು ಇಡೀ ದೇಶಾದ್ಯಂತ ಧ್ವನಿ ಎತ್ತಿದ್ರು.
ಅದ್ರ ಪ್ರತಿ ಉತ್ತರ
ಆವಾಗ ಅದು ನಡೆದ ಅದು ನಡೆದ ಮತ್ತೆ ಒಂದು ಹನ್ನೆರಡು ದಿನಕ್ಕೆಲ್ಲ ಮೋದಿ ಅವರ ಒಂದು ಆ, ದೇಶದ ಬಗ್ಗೆ ಪ್ರಜೆಗಳ ಬಗ್ಗೆ ಎಷ್ಟೊಂದು ಗೌರವ ಇದೆ, ಎಷ್ಟೊಂದು ಶಿಸ್ತಿನ ಪ್ರಧಾನಿ ಅನ್ನುವಂಥದ್ದು ತೋರಿಸ್ಕೊಟ್ರು ಅವರು. ಏನು ಭಾರತ ದೇಶದ ಹತ್ರ ಭಾರತ ಭಾರತದ ತಂಟೆಗೆ ಬಂದ್ರೆ ಏನಾಗುತ್ತೆ ಅನ್ನುವಂಥದ್ದು ರಾತ್ರಿ ಮೂರು ಗಂಟೆ ರಾತ್ರಿಯಲ್ಲಿ ಶತ್ರು ರಾಷ್ಟ್ರಗಳಿಗೆ ನುಗ್ಗಿ ಸಂಹಾರ ಮಾಡಿ ವಿಜಯದ ಪತಾಕೆಯನ್ನು ಹಾರಿಸಿದ್ರು. ಅದಕ್ಕೆ ಇಲ್ಲಿ ಕೆಲ ಕಿಡಿಗೇಡಿಗಳು ಇವತ್ತು ಕಾಂಗ್ರೆಸ್ ಪಕ್ಷ, ಇವತ್ತು ಮೋದಿ ಅವರನ್ನ ನೀವು ಕೇಳ್ತೀರಾ, ಒಬ್ಬ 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 ಚಹಾ ಮಾರುವನು ಅಂತ ಹೇಳ್ಬಿಟ್ಟು ಮೋದಿ ಅವ್ರನ್ನ ಕೇಳ್ತೀರಾ? ಹೌದು ಸ್ವಾಮಿ, ಅವ್ರು ಬಡತನದಲ್ಲಿ ಬೆಳೆದು ಬಂದವರು, ಅವ್ರು ಚಹಾ ಮಾರ್ತಾರೆ. ಆದ್ರೆ ನೀವು ಈ ದೇಶವನ್ನೇ ಮಾರ್ತೀರಾ. ನೀವು ನಿಮ್ಮ ಒಂದು ಯು ಪಿ ಎ ಆಡಳಿತದಲ್ಲಿ ಹತ್ತು ವರ್ಷ ಆಡಳಿತ ನಡೆಸಿದಾಗ ಎಲ್ಲಾ ಬಹು ಬಹುಕೋಟಿ ಹಗರಣಗಳು, ಕಲ್ಲಿದ್ದಲು ಹಗರಣ, ಕಾಮನ್ವೆಲ್ತ್ ಹಗರಣ, ಟೂ ಜಿ ಸ್ಪೆಕ್ಟ್ರಮ್ ಹಗರಣ, ಎರಡ್ ಸಾವಿರ ಲಕ್ಷ ಕೋಟಿ ಯಾರಪ್ಪನ ಮನೆ ಗಂಟು, ದೇಶದ ಖಜಾನೆಯನ್ನು ಲೂಟಿ ಮಾಡಿದಂತವ್ರು ನೀವು ಕಾಂಗ್ರೆಸ್ ಪಕ್ಷದವರು. ಅದೇ ನೀವು ಅರವತ್ತು ವರ್ಷದಿಂದ ಆಡಳಿತ ನಡೆಸಿ ನಡೆಸಿ ಎಷ್ಟು ಜನಗಳಿಗೆ ಇವತ್ತು ಅನೇಕ ಜನ ಯುವಕರಿದ್ದಾರೆ, ಎಷ್ಟು ಜನಗಳಿಗೆ ಉದ್ಯೋಗ ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ. ಆದ್ರೆ ಮೋದಿ ಅವರು ಪಾಪ ಐದು ವರ್ಷದಿಂದ ಆಡಳಿತ ನಡೆಸಿ ಡಿಜಿಟಲ್ ಇಂಡಿಯಾ, ಮುದ್ರಾ ಯೋಜನೆ ಆಗ್ಬೋದು, ಆ ಮತ್ತೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ ಆಗ್ಬೋದು, ಎಲ್ಲ ವಿದ್ಯಲ್ಲೂ ಕೂಡ ಇವತ್ತು ಈ ಭಾರತ ದೇಶದ ಕೀರ್ತಿ ಪತಾಕೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿ ಹಿಡಿದಂತ ಒಂದು ಕೀರ್ತಿ ಮೋದಿಗೆ ಸಲ್ಲತ್ತೆ. ಮತ್ತೆ ಇವರು ಸಾಕ್ಷಿ ಕೇಳ್ತಾರೆ ಪುಲ್ವಾಮಾ ಇದರಲ್ಲಿ, ಅದರ ಪ್ರತಿ ಪ್ರತಿವಿರೋಧವಾಗಿ ಪಾಕಿಸ್ತಾನದ ಬಾಲಾಕೋಟದಲ್ಲಿ ನಡೀತಲ್ವಾ, ಎಷ್ಟು ಜನ ಸತ್ತಿದ್ದಾರೆ ನಮ್ಗೆ ಸಾಕ್ಷಿ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ ಇವರು. ಅಲ್ಲಿ ಶತ್ರುಗಳ ಮೇಲೆ ದಾಳಿ ನಡೆಯುವಾಗ ಜನಗಳೇನಾದ್ರೂ ಇರಿಸ್ಕೊಂಡು ಕೂತ್ಕೊಳ್ಳಕ್ ಆಗುತ್ತಾ ಸರ್ ಸೈನಿಕರು?
ಎಲ್ಲ ಸುಟ್ಟು ಇದಾಗಿರುತ್ತೆ.
ಮತ್ತೆ ಇನ್ನೊಂದು ಘೋಷಣೆ ಮಾಡ್ತಾರೆ ಇವರು, ಏನು ಜಮ್ಮು ಕಾಶ್ಮೀರದಲ್ಲಿ ನಾವೆಲ್ಲ ನಿತ್ಯ ಪ್ರಜೆಗಳು ನಾವು ನೋಡ್ತಾ ಇದ್ವಿ, ದೇಶದ ಮೇಲೆ ದಾಳಿ ನಡೆಯುವಂತದ್ದು, ಉಗ್ರ ಉಗ್ರರ ಮೇಲೆ ಕಲ್ಲು ತೂರಾಟ ನಡೆಸುವಂತದ್ದು, ಇವೆಲ್ಲ ಶಿಸ್ತು ಉಲ್ಲಂಘನೆ, ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಇವರು. ಕಾಂಗ್ರೆಸ್ನವ್ರು ಹೇಳುವಂತದ್ದು ಏನಂದ್ರೆ, ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ನೀವು ಉಗ್ರರು ಅಂತ ಹೇಳ್ಬಿಟ್ಟು ಏನು ಯಾರನ್ನು ನೀವು ಇವತ್ತು ಮೂರ್ ಸಾವಿರ ನಾಲ್ಕು ಸಾವಿರ ಜನನ ಬಂಧಿಸಿದ್ದೀರಾ, ಅವರನ್ನ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಎಷ್ಟು ಮಾತ್ರ ಇವರಿಗೆ ದೇಶದ ಬಗ್ಗೆ ಕಾಳಜಿ
ಇದು ಇವರ ಒಂದು ಅಂತರಾಳದ ಮಾತಾಗಿದೆ. ಈ ಬಾರಿ ಏನೇ ಏನೇ ಆದ್ರೂ ಕೂಡ ಅನು ಸಾಕಷ್ಟು ಯೋಜನೆಗಳನ್ನ, ಸಾಕಷ್ಟು ಜನಪರ ಯೋಜನೆಗಳನ್ನ ತಂದಿರ್ತಕ್ಕಂಥ ನರೇಂದ್ರ ಮೋದಿಗೆ ನಮ್ಮ ಓಟು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರೆ. ಈಗ ನಮ್ ಜೊತೆ ಇನ್ನೂ ಸಾಕಷ್ಟು ಜನ ಇದ್ದಾರೆ. ಸರ್, ನಿಮ್ಮ ಮತ ಯಾರಿಗೆ ಸರ್?
ನಮ್ಮ ಮತ ಬಿಜೆಪಿ. ಏನ್ ಸರ್ ನರೇಂದ್ರ ಮೋದಿಗೋಸ್ಕರ. ನಮ್ಮ ದೇಶದ ನಾಯಕ ಅವರು, ಜನನಾಯಕ, ಬಡವರ ನಾಯಕ. ಅವ್ರ ಮನೇಲಿ ಒಂದು ಪ್ಲಾಸ್ಟಿಕ್ ಚೇರ್ ಬಿಟ್ಟರೆ ಬೇರೆ ಇಲ್ಲ. ಅವರು ಬರೋ ಸಂಬಳದಲ್ಲಿ ಜನಗಳಿಗೆ ಹಂಚ್ತಾರೆ. ಯಾವ ನಾಯಕರು ಇಷ್ಟವರೆಗೂ ಹಂಚಿಲ್ಲ. ಕಾಂಗ್ರೆಸ್ ಅವ್ರ ಮನೆಗಳು, ಕಾಂಗ್ರೆಸ್ ಅವರೆಲ್ಲ ಎಲ್ಲಾ ನಾಯಕರು ದೊಡ್ಡ ದೊಡ್ಡ ಬಂಗ್ಲೆ ಇದಾವೆ, ಅವ್ರದೇನು ಇಲ್ಲ. ಅದಕ್ಕೋಸ್ಕರ ಅವರು ಅಪ್ಪಟ ದೇಶ ಪ್ರೇಮಿ.
ಸರ್. ಮತ್ತೆ ಇವರು ಇನ್ನೊಂದು ಮಾತು ಕೇಳ್ತಾರೆ, ತುಂಬಾ ಮುಖ್ಯವಾದ ವಿಷಯ.
ಮೋದಿ ಅವನಾಗ್ಲಿ ನಾವು ಮೋದಿಗೆ ಓಟ್.
ಇವರು ಕಾಂಗ್ರೆಸ್ ಅವರು ಇನ್ನೊಂದು ಮಾತು ಹೇಳ್ತಾರೆ, ಮೋದಿ ಅವರು ಹತ್ತು ಲಕ್ಷ ರೂಪಾಯಿ ಸೂಟು ಬೂಟ್ ಹಾಕ್ತಾರೆ ಅಂತ ಅವ್ರ ಡ್ರೆಸ್ ಕೋಡ್ ಬಗ್ಗೆ ಮಾತಾಡ್ತಾರೆ ಇವರು. ಈ ದೇಶದ ಒಬ್ಬ ಪ್ರಧಾನಿ ಆಗಿದ್ದಾಗ ಬೇರೆ ದೇಶಗಳಿಗೆ ಯಾಕೆ ಹೋಗ್ತಾರೆ ಅವರು? ಅಷ್ಟು ಮಾತ್ರ ಕಾಮನ್ ಸೆನ್ಸ್ ಇಂದ ಮಾತಾಡ್ತಿರೋರು. ಇವತ್ತು ಇವತ್ತು ಮೋದಿ ಪ್ರತಿಯೊಂದು ದೇಶವನ್ನು ಸುತ್ತಿದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳು ಸುಧಾರಣೆ ಆಗಿರುವಂತದ್ದು, ಅರ್ಥ ಆಯ್ತಾ? ಈ ರೀತಿಯಾಗಿ ಕಾಂಗ್ರೆಸ್ನವರಿಂದ ನಯಾ ಪೈಸೆ ಏನ್ ಇವತ್ತು ಈ ಈ ದೇಶಕ್ಕೆ ಅನುಕೂಲ ಇಲ್ಲ.
ಬೇರೆ ಪ್ರಧಾನಿ ಯಾವ ದೇಶಕ್ಕೂ ಹೋಗಿಲ್ಲ ಇನ್ನ, ಅವ್ರು ಹೋಗಿದ್ದಾರೆ, ಎಲ್ಲಾ ರಾಷ್ಟ್ರದಲ್ಲೂ ಹೋಗಿದ್ದಾರೆ ಅವರು.
ಅರವತ್ತು ವರ್ಷದಿಂದ ದೇಶವನ್ನ ಲೂಟಿ ಮಾಡಿದ್ದ ಇವ್ರ ಸಾಧನೆ.
ಓಕೆ, ಇದು ಇವರ ಒಂದು ಅಂತರಾಳದ ಮಾತಾಗಿದೆ. ನೆಕ್ಸ್ಟ್ ಈಗ ನಮ್ ಜೊತೆ ಹಿರಿಯ ಪತ್ರಕರ್ತರು ನಾಗರಾಜ್ ಅವರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡೋಣ. ಸರ್, ಈಗ ಇಲ್ಲಿ ನಿರ್ಣಾಯಕವಾಗಿ ಬಿಜೆಪಿಯಿಂದ ಎಸ್ ಮುನಿಸ್ವಾಮಿ ಅವರು ಮತ್ತೆ ಲೋಕಸಭಾ ಕ್ಷೇತ್ರಕ್ಕೆ ಹಾಲಿ ಇಪ್ಪತ್ತೇಳು ಬಾರಿ ಆ ಸೋಲಿಲ್ಲದ ಸರ್ದಾರ ಅನ್ಸ್ಕೊಂಡಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ಅಭ್ಯರ್ಥಿಯಾಗಿ ಇಬ್ಬರು ಅಖಾಡಕ್ಕೆ ನುಗ್ಗಿದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ಏನೋ ನೆಕ್ ಟು ನೆಕ್ ಫೈಟ್ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹೀಗಾಗಿ ನೀವು ಈ ಒಂದು ಚುನಾವಣಾ ಸಮೀಕ್ಷೆ ಬಗ್ಗೆ ತಾವೇನು ಹೇಳ್ತೀರಿ?
ನಾವೇನ್ ಹೇಳ್ತೀವಿ ಅಂದ್ರೆ ಮೋದಿಗೆ ಮತ ಹಾಕ್ಬೇಕು ಫಸ್ಟ್. ಯಾಕೆಂದ್ರೆ ನಮ್ಮ ರಾಷ್ಟ್ರದ ಸುಭದ್ರತೆಗೆ, ದೇಶದ ಹಿತಾಸಕ್ತಿಗೆ ಮೋದಿಗೆ ಮತ ಹಾಕ್ಬೇಕು. ಮೂವತ್ತೈದು ವರ್ಷದಿಂದ ಗೆದ್ದಂತಹ ವ್ಯಕ್ತಿ ಏನ್ ಮಾಡಿದಾರೆ ಅಂತ ಜನಕ್ಕೆ ಗೊತ್ತು. ಕೋಚ್ ಫ್ಯಾಕ್ಟ್ರಿ ಅಂದ್ರು, ಲಾಸ್ಟ್ ಟೈಮ್ ಬಂದು ಕೋಚ್ ಫ್ಯಾಕ್ಟ್ರಿ ಅಂದ್ರೆ ಕೋಚ್ ಬರ್ಲೇ ಇಲ್ಲ, ಫ್ಯಾಕ್ಟ್ರಿ ಎಲ್ಲ ಕೋಚೇ ಬರಲಿಲ್ಲ ಬಿಡ್ರಿ. ಬರೀ ಸುಳ್ಳು ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ಒಂದು ಅಭಿವೃದ್ಧಿ ಕೆಲಸ ಮಾಡಿದಿರ ಕಾಲಹರಣ ಮಾಡಿದಂತಹ ವ್ಯಕ್ತಿ ಅಂದ್ರೆ ಕೆ ಎಚ್ ಮುನಿಯಪ್ಪನವರು. ಒಂದು ರೂಪಾಯಿ ಕೆಲಸ ಮಾಡಿಲ್ಲ ಎಲ್ಲರಿಗೆ. ಇಂಥವ್ರು ಎಂ ಪಿ ಆಗ್ಬೇಕಾ? ಹೊಸ ಮುಖ ಬರ್ಲಿ ಬಿಡಿ, ಹೊಸ ಮುಖಕ್ಕೆ ನಾವು ಕೊಡ್ಬೇಕು. ಇವು ಮುನ್ಷಾಮಿ ಅವರು ಯಂಗ್ಸ್ಟರ್ ಇದಾರೆ, ಅವ್ರು ಕೆಲಸ ಮಾಡ್ಬೇಕು ಅಂತ ಅಭಿಪ್ರಾಯ ಇದೆ ಅವ್ರಿಗೆ. ಬಿ ಬಿ ಎಂ ಪಿ ಕೆಲಸ ಮಾಡಿದ ಒಂದು ಇದಿದೆ ಅವ್ರಿಗೆ, ಒಳ್ಳೆ ಕೆಲಸ ಮಾಡಿದಾರೆ ಬೆಂಗಳೂರಲ್ಲೇ. ಅಂತವ್ರು ತಿರ್ಗಾ ಲೋಕಲ್ ಲೈಟ್ ಅವರು, ಮಾಲೂರವರು ಮಾಲೂರವರು ಲೋಕಲ್ ಲೈಟ್ ಕೊಡ್ಲಿ ಬಿಡಿ, ಮೋದಿ ಕೊಡ್ಬೇಕು. ನಾವಿವತ್ತು ಮುನ್ಷಾಮಿಗಿನ ಇಂಪಾರ್ಟೆಂಟ್ ನಮ್ಗೆ ಮೋದಿ.
ಮೋದಿ ಸರ್,
ಎಲ್ಲೋದ್ರೂ ಮೋದಿ ಮೋದಿ
ಮೋದಿ ಮೋದಿ
ಮೋದಿ ಕೊಡ್ಬೇಕು ಅಷ್ಟೇ ಓಟು, ಮೋದಿಗಾಗಿ ಮತ ಅಷ್ಟೇ. ದೇಶ ಸುಭದ್ರತೆಗೆ ಮೋದಿಗೆ ಮತ.
ಎಸ್, ಇಲ್ಲಿ ಏನು ಆ ಈಗ ಏನು ಇಷ್ಟು ಎಲ್ಲರೂ ಕೂಡ ಮಾತಾಡ್ತಕ್ಕಂಥದ್ದು ಏನಂದ್ರೆ ಆ ಕೆ ಎಚ್ ಮುನಿಯಪ್ಪನವರ ಸಾಧನೆ ಈ ಕ್ಷೇತ್ರಕ್ಕೆ ಏನೂ ಇಲ್ಲ. ಹಾಗಾಗಿ ಆ ಒಂದು ಮೋದಿ ಮೋದಿಯನ್ನ ನಾವು ಒಂದು ಬ್ರಾಂಡ್ ಅಂಬಾಸಿಡರ್ ಮಾಡ್ಕೊಂಡು ಈ ಬಾರಿ ಮೋದಿಗೆ ಮತ ಮಾಡ್ತೀವಿ ಅಂತಕ್ಕಂಥ ಮಾತಾಡ್ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಕ್ಷೇತ್ರದಲ್ಲಿ ಏನು ಎರಡು ಲಕ್ಷ ಹದಿನಾಲ್ಕು ಸಾವಿರ ಜನ ಏನು ಮತದಾರರು ಇದ್ದುಕೊಂಡು ಕೂಡ ಈ ಒಂದು ಕ್ಷೇತ್ರದಲ್ಲಿ ಈಗ ಇಬ್ರು ಏನು ಒಬ್ಬ ಆ ಹಾಲಿ ಈಗ ಹಾಲಿ ಉಪ ಉಪಸಭಾಪತಿಗಳಾಗಿರ್ತಕ್ಕಂಥ ಎಂ ಕೃಷ್ಣಾರೆಡ್ಡಿ ಅವರು ಜೆ ಡಿ ಎಸ್ಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಮಾಜಿ ಶಾಸಕರಾಗಿರ್ತಕ್ಕಂಥ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಬಿಜೆಪಿಗೆ ಬೆಂಬಲ ಕೊಡ್ತೀವಿ ಅಂತಕ್ಕಂಥ ಮಾತು ಹೇಳ್ತಾರೆ. ಒಟ್ಟಾರೆಯಾಗಿ ಈ ಕ್ಷೇತ್ರದಲ್ಲಿ ಹೇಳೋದ್ರೆ ನೆಕ್ ಟು ನೆಕ್ ಫೈಟ್ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಸುಮಾರು ಜನ ಸುಮಾರು ಜನ ಕಾರ್ಯಕರ್ತರು, ಸುಮಾರು ಜನ ಇಲ್ಲಿ ಕೇಳ್ತಕ್ಕಂಥದ್ದು ಮೋದಿ ಮೋದಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಈಗ ಇನ್ನೊಬ್ರು ಕೂಡ ಇನ್ನೊಬ್ರು ಕೂಡ ಈಗ ಈಗ ಇನ್ನೊಬ್ರು ಕೂಡ ನಮ್ ಜೊತೆ ಮಾತಾಡಕ್ಕಿದ್ದಾರೆ.
ಏ ನೀವು ಮಾತಾಡ್ರಿ, ಪರವಾಗಿಲ್ಲ.
ಇವರು ಕೂಡ ಕೆಲವೊಂದು ಮಾತುಗಳು ನಮ್ ಜೊತೆ ಹಂಚ್ಕೊಳ್ಳಕ್ ಇಷ್ಟಪಡ್ತಾ ಇದ್ದಾರೆ. ಅವರು ಕೂಡ ಮಾತಾಡ್ತಾರೆ.
ಆಗ್ಲೇ ಆಗ್ಲೇ ಮೋದಿನೇ ಇರ್ಲೆ, ರಾಹುಲ್ ಗಾಂಧಿನೇ ಇದಾರೆ ಸರ್.
ಈಗ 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 ನಿಮ್ಗೆ ನಿಮ್ಗೆ ಯಾರು ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಕೆ ಎಚ್ ಮುನಿಯಪ್ಪ ಅವರಿಗೆ, ಸಂಸದ ಕಾಂಗ್ರೆಸ್ ಪಕ್ಷದ ಸಂಸದರಿಗೆ ಈ ಭಾಗದಲ್ಲಿ ಎಲ್ಲಾ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಅವ್ರ ಕಾಂಗ್ರೆಸ್ ಪಕ್ಷದಲ್ಲಿ ಈ ಸತಿ ಎಂಟು
ಏನು ಮಾಡಿಲ್ಲ,
ಏನು ಮಾಡಿಲ್ಲ, ಏನು ಮಾಡಿಲ್ಲ, ಏನು ಮಾಡಿಲ್ಲ. ಅವ್ನ ಮನೆ ತುಂಬಿಸ್ಕೊಂಡವ್ನ ಅಷ್ಟೇ, ಮನೆ ತುಂಬಿಸ್ಕೊಂಡವ್ನ ಅಷ್ಟೇ. ಏನು ಮಾಡಿಲ್ಲ ಅವನು, ಅವ್ನ ಮನೆ ತುಂಬಿಸ್ಕೊಂಡವ್ನ ಅವನು. ಸುಳ್ಳು ಇದು ಸುಳ್ಳು. ಏನು ಮಾಡಿಲ್ಲ ಅವನು. ಮೋದಿ ಏನು ಮಾಡಿಲ್ಲ ಅವನು.
ಜನರ ಆಯ್ತು, ಜನರ ಆಶೀರ್ವಾದ ಇದೆ ನಮ್ಗೆ.
ಏನಿದೆ ಏನಿದೆ?
ಆ ತರ ಹೇಳ್ಬೇಡಿ ನೀವು. ಕಾಂಗ್ರೆಸ್
ಅವ್ರಿಗೆ ನಮ್ಮ ಮನೆ ಮುಂದೆ ರೋಡ್ ಹಾಕ್ಸಿರೋದೇ ಅವ್ರ ಸಾಧನೆ.
ಅಲ್ಲ ಅಲ್ಲ ಅಲ್ಲ, ಅದು ಬೇರೆ ವೈಯಕ್ತಿಕ, ಅದು ಅಭಿವೃದ್ಧಿ ವೈಯಕ್ತಿಕ ವಿಚಾರ ಅದು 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 ಇಲ್ಲ, ನೀವು ದೇಶದ ವಿಚಾರ ಬಂದಾಗ ಎನ್ ಸಿ ಸಿ ಅಂದ್ರೆ ಏನು?
ಅದು ಬಿಟ್ರೆ ಏನಿಲ್ಲ. ಏನ್ ವೈಯಕ್ತಿಕ? ಊರಿಗೆ ಮಾಡ್ಬೇಕಾ ವೈಯಕ್ತಿಕ? ಊರಿಗೆ ಮಾಡ್ಬೇಕಾ, ದೇಶಕ್ಕೆ ಮಾಡ್ಬೇಕಾ? ಶೂನ್ಯ.
ಎಲ್ಲ ಅಲ್ಲ, ದೇಶದ ವಿಚಾರ ಬಂದಾಗ ಮಾತಾಡ್ಲಿ.
ಇದೇ ಚಿಂತಾಮಣಿಗೆ ಎಷ್ಟು ಸಾರಿ ಬಂದಿದ್ದಾರೆ ಅವರು ಗೆದ್ಮೇಲೆ?
ಇವತ್ತು ಮೊದ್ಲಿಗ ನೋಡಿ, ಸ್ವತಂತ್ರ ಬಂದು ಪೂರ್ವ ಸ್ವತಂತ್ರ ಬಂದಾಗಿನಿಂದ ಕಾಂಗ್ರೆಸ್ ಅಭಿವೃದ್ಧಿ ಕೆಲಸ ಮಾಡಿದೆ.
ಏನು ಮಾಡಿದ್ದಾರೆ? ಏನು ಮಾಡಿದ್ದಾರೆ?
ಇಂದಿರಾ ಗಾಂಧಿ ಅವರು ಎಲ್ಲ ಲೂಟಿ ಮಾಡಿದ್ದಾರೆ. ನೀವು ಮೋದಿ ಅಂತ ಹೇಳ್ಬೇಡಿ ದಯವಿಟ್ಟು ಅಣ್ಣ.
ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ವಿಟ್ನೆಸ್ ಕೇಳ್ತಾರೆ ಇವರು ಕಾಂಗ್ರೆಸ್ ಅವರು. ಎಷ್ಟು ಮಾತ್ರ ಅವ್ರಿಗೆ ರಾಷ್ಟ್ರಭಕ್ತಿ ಇದೆ.
ದೇಶ ದೇಶ ಬಂದಾಗ, ದೇಶದ ವಿಚಾರ ಬಂದಾಗ ಈಗ ರಾಜಕಾರಣ
ರಾಷ್ಟ್ರ ದೇಶ ಬಂದಾಗ ಎಲ್ಲ ಒಂದು. ಕಾಂಗ್ರೆಸ್
ಅಲ್ಲ, ದೇಶದ ದೇಶ ದೇಶದ ವಿಚಾರ ಬಂದಾಗ
ಅದು
ದೇಶದ ವಿಚಾರ ಬಂದಾಗ ಅದು ಬೇರೆ. ಈಗ ಸ್ವತಂತ್ರ ಎಲ್ಲ
ಏನು ಮಾಡಿಲ್ಲ.
ಇಂದಿರಾ ಗಾಂಧಿ
ಇವಾಗ ದಯವಿಟ್ಟು ದಯವಿಟ್ಟು ಕೇಳ್ಬೇಕಿಲ್ಲ, ದಯವಿಟ್ಟು ಕೇಳ್ಬೇಕು.
ಯಾವ
ಏ ಯಾರೋ ಮೋಸ ಮೋಸ ಹೋಗ್ಬೇಡಿ.
ನಿಮ್ಮ ಅಭಿಪ್ರಾಯ
ದಯವಿಟ್ಟು ಯಾರು ಮೋಸ ಹೋಗ್ಬೇಡಿ ಬಂಧುಗಳೇ, ಬಂಧುಗಳೇ ದಯವಿಟ್ಟು ಮೋಸ ಹೋಗ್ಬೇಡಿ.
ಸುಳ್ಳು ಮಾತು ಸುಳ್ಳು ಮಾತ ಹೇಳಕ್ ಬರ್ತದ, ಆದ್ರೂ ಅದು ನಂಬಳೆ.
ಈಗ ನಮ್ಮ ಪಪ್ಪು ಯಾ ಪಪ್ಪು ರಾಹುಲ್ ಗಾಂಧಿ ಅವರು ಹೇಳ್ತಾ ಇದಾರೆ, ತಿಂಗಳಿಗೆ ಆರು ಸಾವಿರ ರೂಪಾಯಿ ಪ್ರತಿ ಇವ್ರ ಕುಟುಂಬಕ್ಕೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಅವ್ರ ಕನಿಷ್ಠ ಜ್ಞಾನ ಇಲ್ಲ ಅವ್ರಿಗೆ, ಕನಿಷ್ಠ ಜ್ಞಾನ ಇಲ್ದಿರ ಈ ಮಾತು ಹೇಳ್ತಾ ಇದಾರೆ. ವರ್ಷಕ್ಕೆ ಎಪ್ಪತ್ತೆರಡು ಸಾವಿರ ರೂಪಾಯಿ ಫ್ರೀಯಾಗಿ ಹಾಕ್ತಾರಂತೆ ಬಡವ್ರಿಗೆ.
ಎಲ್ಲಿ
ಇಪ್ಪತ್ತೈದು ಕೋಟಿಗೆ ಎಲ್ಲ ಹಾಕ್ತಾರೆ. ದುಡ್ಡೆಲ್ಲಿದೆ, ದುಡ್ಡೆಲ್ಲಿದೆ?
ಸುಳ್ಳು ಮಾತು ಕೊಟ್ಬಿಟ್ಟು ಹೋಟೆಲ್ ಮತ್ತೆ ತಗೊಂಡೋಗೋಣ.
ಇವ್ರು ಇವ್ರು ಇಡ್ಲಿ ದುಡ್ಡೆಲ್ಲ ತಗೊಂಬಂದು ಇಲ್ಲಿ ಹಂಚಬೇಕು, ಅವಾಗ ಸಿಗತ್ತೆ ನೀವು ಆಸ್ತಿಗಳು ಹಂಚಿದ್ರೆ.
ನೋಟ್ ನೋಟ್ ಬ್ಯಾನ್ ಮಾಡಿ ಏನಾಯ್ತಪ್ಪ?
ಏನೋ ನೋಟು ಬ್ಯಾನ್ ಮಾಡಿ
ಇಲ್ಲ ನೋಟ್ ಬ್ಯಾನ್ ಮಾಡಿ
ಬ್ಲ್ಯಾಕ್ ಮನಿ ಹೋಯ್ತು, ನೋಟು ಬ್ಯಾನ್
ನೋಟ್ ಬ್ಯಾನ್ ಮಾಡಿ ರಾಹುಲ್ ಗಾಂಧಿ
ಮಾಡಿ. ಒಬ್ಬರ ಮೇಲೆ ಐವತ್ತು ಸಾವಿರ
ಮೋದಿ ಅವ್ರಿಗೆ ಓಟು. ನಲವತ್ತು ಜನ ಸಾಯಿಸಿದ್ರು. ಇಡೀ ಕಾಂಗ್ರೆಸ್ ನನ್ ಮಕ್ಕಳು ಒಂದು ಮಾತು ಮಾತಾಡಿಲ್ಲ. ಮೋದಿ ಮುನ್ನೂರು ಜನ ಸಾಯ್ತಾ ಅದು ಮೋದಿ ಕೆಪಾಸಿಟಿ ಆಯ್ತಾ? ಇವತ್ತಿಗೂ ಕಾಂಗ್ರೆಸ್ ಜೆಡಿಎಸ್ ಒಬ್ಬ ಮಕ್ಕಳು ಮಾತಾಡಿಲ್ಲ ಅದ್ರ ಬಗ್ಗೆ. ರಕ್ತ ಉರಿಯುತ್ತೆ ಹಂಗೆ.
Okay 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 ಈಗ ಈಗ ತಾಲೂಕು ಆಫೀಸ್ ಒಂದು ಕಚೇರಿಯಲ್ಲಿ ಮುಂದ್ಗಡೆ ನಾವು ಇಲ್ಲಿ ಜನ ಸಾಕಷ್ಟು ಜನ ಸೇರಿದ್ದಾರೆ. ಸಾಕಷ್ಟು ಜನ ಕಾಂಗ್ರೆಸ್ ಪರವಾಗಿ ವೋಟ್ ಮಾಡ್ತೀನಿ ಅಂತ ಮಾತನ್ನ ಹೇಳ್ತಾ ಇದ್ದಾರೆ. ಕೆಲವರು ಒಟ್ಟಾರೆಯಾಗಿ ಎಲ್ಲರೂ ಕೂಡ ಇಲ್ಲಿ ಸಾಕಷ್ಟು ಜನ ಬಿಜೆಪಿಗೂ ವೋಟ್ ಮಾಡ್ತೀವಿ ಅಂತ ಮಾತನ್ನ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಇನ್ನೂ ಕೂಡ ಏನು ಕೆಲವು ಏನು ಲೋಕಸಭಾ ಕ್ಷೇತ್ರದಲ್ಲಿ ಕೆ ಎಚ್ ಮುನಿಯಪ್ಪನವರು ಮತ್ತೆ ಎಸ್ ನಾರಾಯಣಸ್ವಾಮಿ ಅವರು.